ಪೆಲಕಾಯ್ದ ಪೆಲಕಾಯ್ದ ಐಸ್ ಕ್ರೀಮ್.
ಸೂಪರ್ ಉಂಡೆ, ಸಖತ್ ಉಂಟು.
ಖುಷಿ ಉಂಟಾ?
ಚಾಕ್ಲೇಟ್ ಎಲ್ಲ ಚೂರು ಫ್ಲೇವರ್ ಕೊರಿಯರ್.
ಕಣ್ಣಲ್ಲಿ ನೀರು ಹಾಕೊಂಡು ನೀರುಳ್ಳಿ ಕಟ್ ಮಾಡೋ ಅವಶ್ಯಕತೆ ಇಲ್ಲ.
ಆಟಿ ತಿಂಗಳದ ಸ್ಪೆಷಲ್.
ಎಸ್.
ಕರ್ವೋಲೊಂದು.
ಆ ಕರುವಡೆ ಅವು ಎಲ್ಲಿ ಇತ್ತದ ಐತ ಮಲ್ನಾಡ?
ಒಂದು ಪಂಡ.
ಇನ್ನೊಂಚೂರು ಸ್ಪೆಷಲ್ ಐಟಮ್ ಒಂದು ಕಾಟು ಪೀರೆಗೆ.
ಆಹಾರ ಮೇಳ, ಮಾವಿನ ಮೇಳ, ಹಲಸು ಮೇಳ.
ಹ್ಮ್ ಹ. ಎಸ್, ನಮೈನಿ ಹಲಸು ಮೇಳ ಬೈದ ಎಂಚೋಂಡು ಹಲಸು ಮೇಳ ಪಂಡದು ಕ್ಲಿಯರ್ ಪೋವೊಂದುಲ್ಲ. ಹಲಸು ಮೇಳಗೆ ಎಂಕ್ಲ್ನ ಕೊಲೀಗ್ ಕುಸುಮವತಿ ಬೊಕ ದೀಕ್ಷಿತ ಉಲ್ಲೇರು. ಸೊ ನಲ್ಲೊಂಜಿ ರಡ್ಡ್ ಜನ ಬರ್ರಲ್ಲ ದೀಕ್ಷಿತ್ ಪುರ. ಸೊ ಅಕ್ಲೆನ್ ಕಾತೊಂದುಲ್ಲ.
ಪ್ರಾಡಕ್ಟ್ ನಮ್ದೇ ಫ್ಯಾಕ್ಟರಿ ಇದೆ ಮಂಜೇಶ್ವರ ಅಲ್ಲಿ.
ಹಾ. ಹಾ.
ಈ ಪೌಡರ್ಸ್ ಎಲ್ಲ ನಾವೇ ತಂದು ಡ್ರೈ ಮಾಡಿ ಪೌಡರ್ ಮಾಡುದು.
Okay.
ಹಾಗೆ ನಿಮಗೆ ಒಂದು ವರ್ಷ without any preservatives, without any colour, Natural ಆಗಿ ನಾವೇ ಮಾಡಿ, ನಾವೇ ಪೌಡರ್ ಮಾಡಿ ಸೇಲ್ ಮಾಡುದು.
Okay. Okay.
ಇದು ನಿಮಗೆ ನ್ಯಾಚುರಲ್ ಸಿರಪ್, ಕೃಷ್ಣ ತುಳಸಿ, ಪಚಕರ್ಪೂರ ಮತ್ತು ಜೇನುತುಪ್ಪ. ಎಂತ ಕಫ ಇದ್ರು ನೀರಾಗಿ ಹೋಗ್ತದೆ.
Okay.
ಇದು ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ ಆಗ್ತದೆ.
Okay.
ಮತ್ತೆ ನಿಮ್ಗೆ ಈಗೆಲ್ಲ ನೋಡಿರ್ಬೋದು ರೋಸ್ಮೇರಿ ಲೀವ್ಸ್. ಇದು ನಿಮಗೆ ಹೇರ್ ಗ್ರೋತ್ ಗೆಲ್ಲ ಒಳ್ಳೆ ಆಗ್ತದೆ.
ಹಾ, okay.
ತೆಂಗಿನೆಣ್ಣೆ ಬಿಸಿ ಮಾಡಿ, ಹಾ, ಕೂದಲಿಗೆ.
ಕೂದ್ಲಿಗೆ. ಎಂತ ಮಿಕ್ಸ್ ಮಾಡುದು ಅದು?
ತೆಂಗಿನೆಣ್ಣೆ ಬಿಸಿ ಮಾಡಿ ಅದಕ್ಕೆ ಹಾಕ್ಬೇಕು.
Okay.
ಎರಡು ದಿವಸ ಬಿಟ್ಟು ಯೂಸ್ ಮಾಡ್ಬೇಕು.
ಸರಿ.
ಉದುರಿಕೆಲ್ಲ ಕಮ್ಮಿ ಆಗ್ತದೆ, ಡ್ಯಾಂಡ್ರಫ್ ಗೆಲ್ಲ ದೂರ ಆಗುತ್ತೆ.
Okay.
ಇದು ನ್ಯಾಚುರಲ್, ಯಾರಿಗೂ ಸಹ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು. ತುಂಬಾ ಐಟಮ್ ಇದೆ.
ಹಾ, ಮತ್ತೆ ನಿಮ್ಗೆ natural hand made soap, any kind of skin allergy, ಇದೆಲ್ಲ ನಾವೇ ಮಾಡೋದು.
ಹಾ.
ಅಂದ್ರೆ ನಿಮ್ಗೆ ಕ್ಯೂರಿಂಗ್ ಪ್ರೋಸೆಸ್ ಅಲ್ಲಿ ಮಾಡೋದು. ಹದ್ನಾಲ್ಕು ದಿವಸ ಆಗ್ತದೆ ಒಂದು ಸೋಪ್ ರೆಡಿ ಆಗೋದಕ್ಕೆ.
ಹಾ.
ನ್ಯಾಚುರಲ್ ಉಂಟು. ಹೀಗೆ ನೀಮ್ ಆಯಿಲ್, ಒಲಿವ್ ಆಯಿಲ್ ಅಲ್ಲಿ ಮಾಡುದು.
ನ್ಯಾಚುರಲ್. ಓ.
ಹಾಗಾಗಿ ಅಲೋವೆರಾ ಹತ್ರ ಇಚಿಂಗ್ ಎಲ್ಲ ಇದ್ರೆ, ಬೆವರ್ಸಲಿಗೆಲ್ಲ ಇದ್ರೆ, ಡಾರ್ಕ್ ಸರ್ಕಲ್ಸ್ ಎಲ್ಲ ಇದ್ರೆ, ಈಗ ನಿಮ್ಗೆ ಇಲ್ಲಿ ಮಾರ್ಕ್ಸ್ ಎಲ್ಲ ಉಂಟಲ್ಲ, ಅದೆಲ್ಲ ಕಡಿಮೆ ಆಗ್ತದೆ.
ಹ್ಮ್. ಹಾ. ಹಾ. ಹಾ, ಅದಕ್ಕೆಲ್ಲ ಹೋಗುತ್ತೆ. ಎಸ್.
ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್, ಯಾವುದೇ ರೀತಿ ಸೈಡ್ ಎಫೆಕ್ಟ್. ಅಂಡ್ ಮತ್ತೊಂದು ಪ್ರಾಡಕ್ಟ್ ನಿಮ್ ಮನೆಗೆ ಯೂಸ್ ಆಗುವಂತದ್ದು.
ಹಾ.
ಹಲ್ಲಿ, ಜಿರ್ಲೆ, ಇರುವೆ ಎಲ್ಲ ಬರುದಿಲ್ಲ. ಇದು ಹೇಗೆ ಅಂದ್ರೆ, ಅರ್ಧ ಬಕೆಟ್ ನೀರಿಗೆ ಒಂದು ಹತ್ತು ಡ್ರಾಪ್ ಹಾಕಿ ನೀವು ಮನೆ ಒರೆಸಿದ್ರೆ ಆ ಸ್ಮೆಲ್ಲಿಗೆ ಹಲ್ಲಿ, ಜಿರ್ಲೆ, ಇರುವೆ ಎಲ್ಲ ಬರುದಿಲ್ಲ.
ಹಾ ಹಾ. ಹಾ. ಯಾ, ಬರುದು.
ಹಿಂದೂ ಮುಕ್ಲ ನಂಬರ್ ಕಾಂಟ್ಯಾಕ್ಟ್ ಮನ್ಪುನಕ್ಲು ಮುಕ್ಲೆಗ್ ಕಾಂಟ್ಯಾಕ್ಟ್ ಮನ್ಪುಲೆ.
ಗರುಡಿ ದೇವಸ್ಥಾನ ಹತ್ರ.
ಅಂಚನೆ ಮಸ್ತ್ ಐಟಮ್ ಮುಲ್ಪ ಇತ್ತುಂಡು, ನೆನ್ ಪೂರ ತೂವೊಂದು ನಮ ಪೋಪ. ಕೆಲವೊತ್ತು ಐಟಮ್ ಅಂಗಡಿ ತಿಕ್ಕುನವು ಮುಲ್ಪ ಕಮ್ಮಿಗೆ ತಿಕ್ಕೊಂದಿತ್ತು. ಪಂಡ ಬಲ್ಕದ ಮುಕ್ಲು ಮಾರ್ನಿರ್ದದ ಒಂಚತ್ತು ಬ್ಲೌಸ್ ಪೀಸ್ ಪೂರ ಅಂಗಡಿ ಆಕ್ಚುಲಿ ತ್ರೀ ಹಂಡ್ರೆಡ್ ಪೂರ ಇತ್ತು, ಮುಲ್ಪ ಹಂಡ್ರೆಡ್ ರುಪೀಸ್ ಇತ್ತುಂಡು.
ನೀವು ಬೆಳಿಗ್ಗೆ ಎದ್ದು ಅಡಿಗೆ ಮನೆಗೆ ಹೋದ ತಕ್ಷಣ ನೀವು ತಿಂಡಿ ಮಾಡ್ಲೇಬೇಕು. ಅದ್ ನೀವೇ ಮಾಡ್ಬೇಕಾಗಿತ್ತು ಕೆಲಸ. ನೀವ್ ಎಷ್ಟೇ ಪ್ರೀತಿಯಿಂದ ಮಾಡಿದ್ರು ಯಜಮಾನರು ಮಾಡಲ್ಲ, ಅವ್ರ ಕಷ್ಟ ಅವರಿಗೆ. ಇದು ನನ್ನ ನಂಬರ್, ಮತ್ತೆ ಯಾರಾದ್ರೂ ಬೇಕಿದ್ರೆ ಫೋನ್ ಮಾಡಿ ಹೇಳಿ. ಕಣ್ಣಲ್ಲಿ ನೀರು ಹಾಕೊಂಡು ನೀರುಳ್ಳಿ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಪಟ ಪಟ ಕೆಲಸ ಆಗತ್ತೆ. ಇದು ಸ್ವದೇಶಿ ಪ್ರಾಡಕ್ಟ್, ಮೊದಲಾಗಿ ಗುಜರಾತ್, ಚೈನಾ ಪ್ರಾಡಕ್ಟ್ ಅಲ್ಲ. I S certified ಆಗಿದೆ, ಬಿ ಪಿ.
ಅದೇ ದಾದಾ ಒಂದುಂಡು, ದಾದಾ ಒಂದುಂಡು, ದಾದಾ ಒಂದುಂಡು.
ಬೇಗ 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 ರೆಡಿ ಆಗ್ತದೆ.
ಮಾತಾಡಿ ಜನತೆ ಮಾತಾಡಿ. ಡೆಮೋ ಮಾಡ್ತಾ ಇದಾರೆ ನೋಡಿ ಇಲ್ಲಿ.
ಒಂದು ಉಂಡೆನೆ ಹಾಕಿ, ಅಲ್ಲಿ ಕಡ್ಡಿ ಇದೆ, ಅಲ್ಲಿ ಹೋಲ್ ಇದೆ.
ಓಕೆ. ಹಾ. ಹಾ.
ಎಷ್ಟು ಇಡೀ ಇಡೀ ನೀರುಳ್ಳಿನೇ ಒಳಗಡೆ ಹಾಕಿ, ಮೆಣಸು ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸು ಕೂಡ ಹಾಕೊಳ್ಳಿ.
ಹಾ.
ಕ್ಲೋಸ್ ಮಾಡಿ.
ಹಾ.
ಚಿತ್ರಾನ್ನಕ್ಕೆ, ಉಪ್ಪಿಟ್ಟಿಗೆ, ಈಗ ಸಹ ಒಗ್ಗರಣೆಗೆಲ್ಲ ಬೇಕು. ಎರಡು, ಮೂರು, ನಾಲ್ಕು.
ಹಾಗೆ ಲಾಸ್ಟ್ ಫೈವ್ ಟೈಮ್ ಪುಷ್ ಮಾಡಿದ್ರೆ ಒಗ್ಗರಣೆಗೆಲ್ಲ ದಪ್ಪ ದಪ್ಪ ಕಟಿಂಗ್ಸ್ ಆಗಿದೆ, ಉದ್ದ ಉದ್ದ ಟೈಪ್ ಆಗಿದೆ.
ಹಾ, ಓಕೆ.
ನಾವು ವಡೆ, ರೊಟ್ಟಿ, ಆಮ್ಲೆಟ್ ಎಲ್ಲ ಬೇಕಂತ ಹೇಳಿದ್ರೆ ಎಗ್ ಬುರ್ಜಿಗೆಲ್ಲ ಫೈವ್ ಸೆಕೆಂಡ್ ಟೋಟಲ್ ಇದನ್ನ ಪುಷ್ ಮಾಡಿದ್ರೆ ಬ್ಲೇಡ್ ರನ್ ಆಯ್ತು ಅಂತ ಹೇಳಿದ್ರೆ ಫಾಸ್ಟ್ ಹೊಡೆದ್ರೆ ರನ್ ಆಗತ್ತೆ, ನೀರುಳ್ಳಿ ಎಲ್ಲ ಕಟಿಂಗ್ಸ್ ಆಗೋಗಿದೆ ಅಂತ ಅರ್ಥ.
ಹಾ, ವಾವ್, ನೋಡಿ.
ಇನ್ನ ನೈಸ್ ಬೇಕಾದ್ರೆ ಸ್ವಲ್ಪ ನೀರ್ ಹಾಕಿದ್ರೆ ಆಯ್ತು. ನೀವು ನಾವು ಚಟ್ನಿಗೆಲ್ಲ ಯಾವ ರೀತಿ ನಾವು ಕಲ್ಲಲ್ಲಿ ಖಾರ ಕಡಿತಿದ್ವಿ ಅದೇ ಟೈಪ್ ಅಲ್ಲಿ ಬರ್ತದೆ.
ಹೌದು.
ಕರೆಂಟಿನ ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ಈ ಕಡೆ ಮಲೆನಾಡಲ್ಲ ಮಳೆಗಾಲದಲ್ಲಿ ಕರೆಂಟ್ ಹೋಗ್ತಾನೆ ಇರ್ತದೆ. ಆ ಟೈಮಲ್ಲಿ ಇದು ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. Pure S S stainless steel blades ಇದೆ, ಯಾವುದೇ ಕಾರಣಕ್ಕೂ ತುಕ್ಕು ಹಿಡಿಯೋದಿಲ್ಲ, ಅದು ಮೊಂಡಾಗೋದಿಲ್ಲ. ಇದು unbreakable container, purely Indian made ಆಗಿದೆ. ಅಲ್ಲೇ ಕೊಟ್ಟಿದ್ದಾರೆ, I S O certified ಆಗಿದೆ, ಬಿ ಪಿ ಎ ಫ್ರೀ ಇದೆ, ಪಾಲಿಕಾರ್ಬೊನೇಟ್ ಕಂಟೈನರ್. ಅದು ಮೊಟ್ಟೆ ಮಿಕ್ಸ್ ಮಾಡಿದ್ರು ಕೂಡ ವಾಸನೆ ಬರೋದಿಲ್ಲ. Purely unbreakable, ಇದು ಯಾವುದೇ ಫ್ಲೆಕ್ಸಿಬಲ್, ಇದು ಒಡೆಯುವುದಿಲ್ಲ.
okay,
ಇದು ತೊಳಿಬೇಕು, ಆದ್ರೆ ಇದನ್ನ ಮಾತ್ರ ವಾಶ್ ಮಾಡಬೇಡಿ, ಯಾಕಂದ್ರೆ ಇದ್ರೊಳಗಡೆ ಡ್ರಿಲ್ಲಿಂಗ್ ಬಿಟ್ಟಿದೆ ಮತ್ತೆ ಫ್ರಿಂಗ್ ಇದೆ. ಅದ್ರೊಳಗಡೆ ನೀರೆಲ್ಲ ಹೋದ್ರೆ ಆಯಿಲ್ ಎಲ್ಲ ರಿಮೂವ್ ಆಗುತ್ತೆ. ಆ ಟೈಮಲ್ಲಿ ಇದು ಫಾಸ್ಟ್ ಆಗಿ ರನ್ ಆಗಲ್ಲ. ಅದರಿಂದ ಇದನ್ನ ವಾಶ್ ಮಾಡಬೇಡಿ, ಬರೀ ಬಟ್ಟೆಯಲ್ಲಿ ಒರೆಸಿಟ್ರೆ ಆಯ್ತು. ಇದನ್ನ ಮಾತ್ರ ನೀವು ತೊಳೆಯೋದಷ್ಟೇ. ಈ ಕೋಸಂಬರಿ ಮಾಡ್ಬೇಕು, ಜಸ್ಟ್ ಒಳಗಡೆ ಇಡೀ ಇಷ್ಟು ದೊಡ್ಡ ಸೌತೆನೆ ಹಾಕಿದೆ, ಕ್ಲೋಸ್ ಮಾಡಿ. ಮೊಸರು ಬಜ್ಜಿಗೆ ಕೋಸಂಬರಿ ಬೇಕಿದ್ರೆ ಜಸ್ಟ್ ನಾಲ್ಕೈದು ಸೆಕೆಂಡ್ ಇದನ್ನ ಯೂಸ್ ಮಾಡಿ. ನಿಮ್ಗೆ ಯಾವ ಸೈಜ್ ಬೇಕಾದೆಲ್ಲ ನಿಮ್ಗೆ ಗೊತ್ತಾಗೋಗುತ್ತೆ, ಆಗೋಗಿದೆ ವಿತಿನ್ ಸೆಕೆಂಡ್ಸ್. ಇಲ್ಲಿ ರಿಸ್ಕ್ ಇಲ್ಲ, ಈಸಿ ಅಂದ್ರೆ ಈಸಿ ಇದೆ.
ಸೂಪರ್.
ಮೊದಲಾಗಿ ಇಂಡಿಯನ್ ಮೇಡ್ ಗುಜರಾತ್, ಅದು ಸೆವೆನ್ ಹಂಡ್ರೆಡ್ ಇದೆ, ಆದ್ರೆ ನಾವು ಕೊಡ್ಬೇಕಾಗಿರೋದು ತ್ರೀ ಫಿಫ್ಟಿಗೆ.
ಎಷ್ಟು ರೂಪಾಯಿ ಅಂತ ಹೇಳಿ? ಓಕೆ ಓಕೆ
ತ್ರೀ ಫಿಫ್ಟಿ ರುಪೀಸ್ ಕಂಪನಿನೇ ಡಿಸ್ಕೌಂಟ್ ಕೊಟ್ಟಾಗಿದೆ ಸರ್.
ಓಕೆ.
ಓ ಭ್ರಮೆ.
ಆರ್ ಪಾತೆರ್ನೆನ್ ತೂದು ಎಂಕ್ಲೆಗೆ ಬಡಾದಿತ್ತು. ಅಂಚಾದ್ ತಿಂಡಿ ತಿನ್ಪುನವು ಪೂರ ಒಲ್ಪ ಉಂಡು ಪಂಡದು ಅಡೆಗೆ ಎಂಕ್ಲು ಪೋಯ. ಎಂಕ್ಲು ಫಸ್ಟ್ಗೆ ಪೋಯಿನೆ ಓಡೆಗಂದು ನಿಕ್ಲು ತೂಲೆ.
ಕಬಾಬ್ ಟೇಸ್ಟ್ ಅಂತ ಒಳ್ಳೆಯದು. ಕುಸುಮಾವತಿ, ಎಂಚುಂಡು ಕಬಾಬ್? ಖುಷಿ ಉಂಟಾ? ಬೆಚ್ಚ ಬೆಚ್ಚ ಕಬಾಬ್ ನೋಡಿ. ಕಬಾಬ್ ನಾವು ತಿನ್ನೋದು ಇಲ್ಲಿ ತುಂಬಾನೇ ಟೇಸ್ಟ್ ಇದೆ.
ಸರ್, ನಮ್ಮಲ್ಲಿ ಎಂಟು ವೆರೈಟಿ ಫುಡ್ ಮಾಡ್ತಿತ್ತು.
ಹಾ.
ಆ, ಕೆಸುವಿನೆಲೆ ಪತ್ರೊಡೆ, ಹಲಸಿನ ಕೆಸುವಿನೆಲೆ ಪತ್ರೊಡೆ ಫ್ರೈ.
ಹಾ, ಇದೆಂತ ಹೆಸರು? ಓಕೆ, ಓ ಓಕೆ.
ಇದು ಹಲಸಿನ ಕಡುಬು, ಆ, ಹಲಸಿನ ಶಿರಾ.
ಓಕೆ. ಹಲಸಿನ ಹಣ್ಣಿದ್ದೆ ಸೀರಾ.
ಹಾ, ಶಿರಾ. ಆ, ಹಲಸಿನಕಾಯಿ ಕಬಾಬ್.
ಓಕೆ. ಕಬಾಬ್ ಸೂಪರ್ ಆಗಿತ್ತು, ನಾವು ಟೇಸ್ಟ್ ಮಾಡಿದ್ದೇವೆ ಇದನ್ನು.
ಇದು ಸ್ಪೆಷಲ್ ಹಲಸಿನಕಾಯಿ ಮಂಚೂರಿ ಸರ್.
ಮಂಚೂರಿ ಮಾಡ್ತೀರಾ?
ಹಲಸಿನಕಾಯಿ ಇದು.
ಓಕೆ, ಇದು ಹಾ, ಓಕೆ ಓಕೆ.
ಆಮೇಲೆ ಗಾರ್ಗೆ ಮುಳುಕ ಆಲ್ಮೋಸ್ಟ್ ಎಲ್ಲ ಮಾಡ್ತಿದ್ದು ಸ್ವೀಟ್. ಇದು ಪತ್ರೊಡೆ. ಹಾ, ಅದು ಫ್ರೈ ಮಾಡಿರೋದು.
ಪತ್ರೊಡೆ ಸೇಮ್.
ಇದು ಅಬೇಲ್ ಬೇಯಿಸಿರೋದು ಮನೆ ಫ್ರೈ.
ಇದು ಕೊನೆಗೆ ನೋಡಿ, ಹಲಸಿನ ಹಣ್ಣಿನ ಪಾಯಸ ಕೂಡ ಇದೆ ಇಲ್ಲಿ.
ಹಲಸಿನ ಹಣ್ಣಿನ ಪಾಯಸ.
ಆ ಓಕೆ, ಮತ್ತೆ ಇದೆಲ್ಲ ಇದರ ಇದ್ರ ನೀವೇ ರೆಡಿ ಮಾಡೋದು ಎಲ್ಲ?
ಹಾ, ಇಲ್ಲ, ನಾವೆಲ್ಲ ಇವೆಲ್ಲ ರೆಡಿ ಮಾಡುದು.
ಲೈವ್ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ, ಇಲ್ಲಿ ನೋಡಬಹುದು.
ಐವತ್ತು ರೂಪಾಯಿ ಸರ್ ಮೇಡಮ್ ಪ್ಲೇಟ್. ಇಲ್ಲ ತಿಂತಾ.
ಇಲ್ಲಿ ಅಂತೂ ಇದು ಸ್ಪೆಷಲ್ ಆಗಿತ್ತು, ಸೂಪರ್ ಆಗಿತ್ತು ಎಲ್ಲವೂ ಕೂಡ.
ಯಾನ್ ವಿಡಿಯೋ ಮಂತೊಂದುಲ್ಲೆ ಪಂಡದು ಎಂಕ್ ಕೆಲವು ಐಟಮ್ ಟೇಸ್ಟ್ ಮನ್ಪೆಲ್ಲ ಕೊರೊಂದುಲ್ಲೆರ್ ಫ್ರೀ ಆದ್.
ಟೇಸ್ಟ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದಾನೆ. ಸ್ಟಾಲ್ ಅಂತ ನೋಡಿ ಇಲ್ಲಿ ಹಾಕಿದ್ದೇನೆ. ಅವರ ಮೊಬೈಲ್ ನಂಬರ್ ಮೇಲ್ಗಡೆ ಉಂಟು. ಎಲ್ಲಾದ್ರೂ ಇಂಥ ಸ್ಪೆಷಲ್ ಐಟಮ್ ತಿನ್ಲಿಕ್ಕೆ ಮನಸ್ಸಿದ್ರೆ ನೀವು ಇದಕ್ಕೆ ಕಾಲ್ ಮಾಡಬಹುದು.
ಅಲ್ಪರ್ದ್ ಬೊಕ್ಕ ನಮ್ಮ ಕಣ್ಣುಗು ಬೂರ್ನೆ ಹೋಳಿಗೆ.
ಈ ಹೋಳಿಗೆ ಲೈವ್ ಅಲ್ಲಿ ರೆಡಿ ಆಗ್ತಾ ಉಂಟು ನಮ್ಮ ಹಲಸಿನ ಮೇಳದಲ್ಲಿ.
ನಂದು ತಿಂದು ನಮಗೆ.
ಒಂದ್ ನಿಮಿಷ ಕುಸುಮಾವತಿ ಅವರೇ, ಎಂತ ಹೇಳ್ತೀರಿ?
ಪೆಲಕಾಯ್ದ ಕಬಾಬ್.
ಕಬಾಬು.
ಕಬಾಬೆ ತಿಂದು ಮುಗಿತದೆ, ಸೂಪರ್.
ಇವರು ಸೂಪರ್. ಮುಖ ನೋಡಿ ಮಾತಾಡಿ.
ಹೋಳಿಗೆ ಹೋಳಿಗೆ.
ಎಸ್, ಹೋಳಿಗೆ ರೆಡಿ ಆಗ್ತಾ ಉಂಟು. ಲೈವ್ ಆಗಿ ಹೋಳಿಗೆ ಮಾರ್ತಾ ಇದ್ದಾರೆ ನಮ್ಮ ಹಲಸಿನ ಮೇಳದಲ್ಲಿ ಇವರು. ಯಾವೆಲ್ಲ ಐಟಮ್ ಉಂಟು ಸರ್ ಹೋಳಿಗೆಯಲ್ಲಿ? ಹಲಸಿನದ್ದು,
ಮಾವಿನದಿದೆ, ಮತ್ತೆ ಪೈನಾಪಲ್ ಇದೆ, ಕ್ಯಾರೆಟ್ ಇದೆ, ಗೆಣಸು ಇದೆ.
ಹಾ, ಪೈನಾಪಲ್, ಎಸ್, ಇವೆಲ್ಲವೂ ಕೂಡ ಇಲ್ಲಿ ಇದೆ. ನೋಡ, ನಾವು ಒಂದ್ಸಲ ಟೇಸ್ಟ್ ಮಾಡ್ತಾ ಇದ್ದೇವೆ, ನೋಡುವ. ಪೆಲಕಾಯಿ ಹೋಳಿಗೆ ರೆಡಿ ಆತ, ಲೈವ್ ರೆಡಿ ಆದ ಬರ್ತದೆ. ಬೆಚ್ಚ ಬೆಚ್ಚ ಉಂಡು, ತಿನ್ನರಂತ ರೆಡಿ ಆತಂಡೆ. ಬಾಯಿ ನೀರು ಉಂಟು ರಜೆ ಅಂತಲ್ಲ.
ಮಸ್ತ್ ಬೆಚ್ಚ ಬೆಚ್ಚ ಉಂಟು.
ಆಹಾ, ಪೊತ್ತುಂಡು.
ಕುಲ್ಲರ್ ಬರ್ತೀನಿ ಮಂಜೂರ್ ಮುಡ್ಚೆಟದಕ್ಲು ಹಲಸಿನ ಹೋಳಿಗೆ, ಪೆಲಕಾಯಿ ಹೋಳಿಗೆ, ಬೊಕ ಕುಕ್ಕುದ ಹೋಳಿಗೆ, ಪೈನಾಪಲ್, ಗೆಣಸಿನ ಹೋಳಿಗೆ, ಕ್ಯಾರೆಟ್ ಹೋಳಿಗೆ, ಐದು ಬಗೆದ ಹೋಳಿಗೆ ಉಂಟು.
ಹಾ, ಎಸ್, ಹಾ, ಹಾ, ಎಸ್, ಪೂರ ಲೈವ್ ಆದ್ ಮಂತು ಬರ್ಪಾರಿ.
ಆ ಪೂರ ಲೈವ್ ಮಂತ್ ಕೊರ್ಪುರು. ಬೊಕ ತುಲೆ ನಂದಿನಿ ತುಪ್ಪ ಬಾರ್ದು ಕೊರ್ಪ.
ಓ, ತುಪ್ಪ ಬಾರ್ದು ತುಲೆ, ಒರಿಜಿನಲ್
ಅವೇ.
ಶುದ್ಧ ಹಸುವಿನ ತುಪ್ಪ.
ಎಸ್, ಬಾರಿ ಶೋಕುಂಡು. ಉಬರ್ಡ್ ಈ ಒಂಜಿ ಮೇಲ ಆವೊಂದುಂಡು. ಮಾತೆರ್ಲ ಬಲೆ ಹೋಳಿಗೆದ ಬೇತೆ ಬೇತೆ ಟೈಪ್ the ಹೋಳಿಗೆ ಲೈವ್ ಅದು ನಮ್ಮ ಎದುರು ರೆಡಿ ಮಂತು ಕೊರ್ಪೇರು. ನೈಸರ್ಗಿಕ ಐಸ್ ಕ್ರೀಮ್ the stall ಉಂಟು. ಸೊ ಇಡೆ ಬೈದ ದಾದ ಟೇಸ್ಟ್ ಮನ್ಪುಗ ಅಂದ್ ಬೊಕ ಮಸ್ತ್ ಬೇತೆ ಬೇತೆ ಐಟಮ್ಸ್ ಉಂಡು ಮಲ್ಪ.
ಅವು ಅಲೋವೆರಾ ಸಾಬೂನು ಎಂಬತ್ತು ರೂಪಾಯಿ, ಮೂಜಿ ಅಂಡ ಇರ್ನೂರು ಆಫರ್.
ಇಂದಾದೆ
ಇನ್ನು ಹ್ಯಾಂಡ್ ಮೇಡ್ soap sir, Aloe vera soap, glycerin based soap, sulphate paraben free, ಅವೆಲ್ಲ ಪಾಡ್ದಿದ್ದೀರಲ್ಲ ಕೆಮಿಕಲ್ಸ್ ಎಲ್ಲ.
hand made soap. Okay okay okay
ಹ್ಯಾಂಡ್ ಮೇಡ್ ಐಟಮ್ಸ್ ಇಂದು ಪೂರ ಜೇನು ಮೇಣದ ಬೈ ಪ್ರಾಡಕ್ಟ್ಸ್. ಜೇನು ಮೇಣ ತಾರೆದ ಎಣ್ಣೆ ಪೂರ ಪಾಡ್ದು ಲಿಪ್ ಬಾಮ್, ಲಿಪ್ಸ್ಟಿಕ್ ಮಾತ್ರ ಮಲ್ತ ಅಂಚ.
ಓಕೆ.
ಬೊಕ್ಕ ಇಂದು ಕಾರ್ ಪುಡಾಪುನ ಚಳಿ ಮಾತ ಕಾರ್ ಪುಡಾಪುನ ಹಾ ಐಕ್ ಇಪ್ಪುನವು.
ಹಾ, ಪುಡಪ್ಪನಾಕಿ ಅಂದ್
ಬೊಕ್ಕ ಇಂದು ಬೆಚ್ಚ ಮಾತ ಮುಟ್ಟುಂಡ ಸೂಮ್ ಅಂತ ಮುಟ್ಟುಂಡ ಐಕೆ ಐಕೆ ಎಣ್ಣೆ. ಬೆಚ್ಚ ಮುಟ್ಟುಂಡ ಸೈಲೆನ್ಸರ್, ಕುಕ್ಕರ್ ಒವ್ವೇ ನಮೂನೆದ ಬೆಚ್ಚ ಮುಟ್ಟುಂಡ ಆಪುಂಡು ಎಣ್ಣೆ.
ಹಸು ಮುಟ್ಟ. ಹಾ ಹಾ ಹಾ, ಸರಿ, ಯಾವ ಎಣ್ಣೆ ಮುಟ್ಟ.
ಆಯ್ ನೀರು ಮುಟ್ಟಾರೆ ಒಳ್ಳೆ ಡೈರೆಕ್ಟ್ ಇಂದೇನೆ ಪಂಡ ಉಂಡು.
ಸರಿ ಸರಿ.
ಅಂಚ ಬೊಕ್ಕ ಐತ ಕಲೆ ಮಾತ ಇತ್ತಿನ ಬೊಕ್ಕ ಇಂದು ಮಾತ ಜೋಕ್ಲೆಗ್ ಮಾತ ಖುಷಿಯಾರ ಕೂಡ ಟ್ವೆಂಟಿ ರುಪೀಸ್ ಚಿಪ್ಸ್.
ಹಾ, ಚಿಪ್ಸ್ ಚಿಪ್ಸ್ ಎಲ್ಲಿ ಎಲ್ಲಿ ಮಾತ್ರ.
ಹಾ, ಇತ್ತೆ ಮಾತ ಮುಲ್ಪ ಕಲಸ ಮೇಳ ಬತ್ತಂಡ ಕಾಸ್ಟ್ಲಿ ಕಾಸ್ಟ್ಲಿ ಇದ್ದಿ ಇರುವ ರೂಪಾಯಿಗೆ ಚಿಪ್ಸ್ ಸಿಕ್ಕುಂಡು ಅಂಚ.
ಆಯ್ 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 ಎಸ್, ಐಕೋಸ್ಕರ ಬೊಕ್ಕ ಆಯ್ಬಿಡ್ದೊಕ್ಕ ಐಟಮ್ಸ್.
ಹಾ, ಬತ್ತ ಆಪುಂಡು ಐಕ್ ಬೊಕ್ಕ ಹೇರ್ ಆಯಿಲ್ ಉಂಡು ನಮ್ಮನವೇ.
ಹಾ,
ಬೊಕ್ಕ ಜೇನು ಉಂಡು, ಶುಗರ್ ಕಿಡ್ನಿ ಸ್ಟೋನ್ ಮಾತ ಮರ್ದು ಉಂಡು.
ಓಕೆ. ಎಸ್ ಎಸ್, ಇದು ಪೂರ ice creams.
ಬೊಕ್ಕ ಐಸ್ ಕ್ರೀಮ್ ಉಂಟು, Multiple variety ice cream.
Okay, Kailar ನೈಸರ್ಗಿಕ ಐಸ್ ಕ್ರೀಮ್ ಬುಕ್ಲ ಕಾರ್ಡ್ ಉಂಡು. ಬೋರ್ಡ್ ದಿತ್ತದ ಕೈಲಾರ್ ನ್ಯಾಚುರಲ್ ಐಸ್ ಕ್ರೀಮ್ the.
ಎಂಕ್ಲ Instagram page ಉಂಡು, ಕೈಲಾಸ್ ನ್ಯಾಚುರಲ್ ಪಂಡುದು.
ಓಕೆ, ಕೈಲಾರ್ ನೈಸರ್ಗಿಕ ಐಸ್ ಕ್ರೀಮ್ ತಿನ್ನೊಂದುಲ್ಲಾರೆ, ಎಂಚ ಮನ್ಪರೆ?
ಸೂಪರ್ ಉಂಡೆ, ಸಖತ್ ಉಂಟು.
ಖುಷಿ ಉಂಡಾ?
ಪಿರ ಚಾಕ್ಲೇಟ್ ಎಲ್ಲ ಚೂರು ಫ್ಲೇವರ್ ಕೊರಿಯರ್.
ಎಸ್, ಚಾಕ್ಲೇಟ್ ಫ್ಲೇವರ್ ಲೆಗ್ಲೆ ಕೊಡ್ತೇವೆ, ಬಾರಿ ಟೇಸ್ಟ್ ಉಂಡು. ಆ ಬೊಕ್ಕ ಮೇಡಮ್ ಎಂಚ ಹೌದು?
ಪೆಲಕಾಯಿ ಉಂಟು.
ಪೆಲಕಾಯ್ದ ಪೆಲಕಾಯ್ದ ಐಸ್ ಕ್ರೀಮ್.
ಪೀಸ್ ಪೀಸ್ ಉಂಟು.
ಎಸ್ ಎಸ್, ಮಕ್ಕಳ ಓಫರ್ ಫ್ಲೇವರ್ ಉಂಟು ಬಂಡದ್ದು ಆಕ್ಚುಲಿ ಮುಲ್ಪ ಉಂಟು ತುಲೆ.
ಈತ್ ಫ್ಲೇವರ್ಸ್ ಉಂಡು. ಮೊಕ್ಲ ಇನ್ಸ್ಟಾಗ್ರಾಮ್ ಪೇಜ್ ದಾನ ಆಲ್ರೆಡಿ ಪಾಡ್ದೆ. ಐಕ್ ನಿಕ್ಲೆ ವಿಸಿಟ್ ಕೊರ್ದು ಮೊಕ್ಲೆನ ನಿಮ್ಮ ನಂಬರ್ ಉಂಡು. ಈ ಒಂಜಿ ನಂಬರ್ ಕಾಲ್ ಮಂತದ ನಿಕ್ಲೆ ಮೊಕ್ಲ ಐಟಮ್ಸ್ ಬೋರ್ಡ್ ಇದ್ರ ಪರ್ಚೇಸ್ ಮನ್ಪೊಲಿ. ಈ ಒಂಜಿ ಕಾರ್ಯಕ್ರಮ ಆಯೋಜನೆ ಮನ್ಪುನ ಮಂಜುನಾಥ್ ಶೆಣೈ ಉಪ್ಪಿನಂಗಡಿ ಮಾತೆಲ್ಲ ಗುರ್ತಿಪ್ಪು ಮೊಕಲ್ನ ಕಂಬಳ ಕ್ಷೇತ್ರ ಅವಾರ್ಡ್ ಅಥವಾ ಒಂಜಾತ ಬಿಸ್ನೆಸ್ ಕ್ಷೇತ್ರ ಮುಕ್ಲು ಉಲ್ಲೆರ್. ಅಣ್ಣ, ಈ ಒಂಜಿ ಕಾರ್ಯಕ್ರಮದ ಬಗ್ಗೆ ಇರ್ ಪಾತೆರಡು.
ಸುರುತ ವರ್ಷದ ನಮ್ಮ ಒಂಜಿ ಆಹಾರ ಮೇಳ, ಮಾವಿನ ಮೇಳ, ಹಲಸು ಮೇಳ, ಒಂಜಿ ಮಲ್ಪುಗ ಮಣದ ಇನ್ನು ದಾಯ್ತ ಆಲೋಚನೆ ಮಲ್ತದ.
ಹಾ ಹ್ಮ್ ಹಾ ಹಾ ಹಾ
ಫಸ್ಟ್ the ವರ್ಷದ ಸ್ಟಾರ್ಟ್ ಮಲ್ತದ.
ಹಾ ಅಂದ ಅಂದೆ ಇನ್ನು ನಡುತ್ತ ದಿನಟುಲ್ಲ ನಮ್ಮ ಎಲ್ಲ ಹಾ ಎಲ್ಲಂತೂ ಮಸ್ತ್ ಇಪ್ಪು ಜನ.
ಜನಕ್ಕೂ ಎಡ್ಡೆ ಪ್ರೋತ್ಸಾಹ ಕೊಡ್ತೇನೆ ಇಂಕ್ಲೆಗ್. ಅಂದ್ ಇನಿ ನಡುತ್ತ ದಿನಟುಲ್ಲ ಅಂದ್ ಎಲ್ಲ ಜನಕ್ಕೂ ಪೂರ ಬಾರಿ ಒಂಜಿ ಖುಷಿಟೆ ಬರಂದುಳ್ಳೇರು.
ಓಕೆ.
ಇನಿ ಪಾಯ ಪತ ಪೋಯಿನ ಕುಕ್ಕ ಅವಡ್ ಬೊಕ್ಕ ಒವ್ವೇ ವಸ್ತು ಅವಡ್ ಆರ್ಗಾನಿಕ್ ಇಂದು ಪೂರ
ಹಾ ಹಾ ಮೇದಾನ ಪಂಡ್ರಡ್ಡ.
ಬೇತದಲ್ಲಜಿ ಪೂರ ಹೆಚ್ಚಿನ ನೆಟ್ ಪೂರ ಬತ್ತದ ತೂದು ಅಕ್ಲೆ ಬೋಡಾಯಿನ ಇನ್ನು ಪೂರ ದೆತ್ತೊಂದೊಂದು ಕೋಡ್ ಬಣ್ಣದೊಂಜಿ ಎಲ್ಲ ಇಂದು.
ಹ್ಮ್ ಹಾ ವಿನಂತಿ. ಓಕೆ ಓಕೆ. ಇನ್ನೊಂಚೂರು ಒಂಜಿ ಸ್ಪೆಷಲ್ ಐಟಮ್ ಒಂದು ಕಾಟು ಪೀರೆಗೆ ನೆತ್ತ ಬಗ್ಗೆ ತುಕ ಅಂಗಡಿದಾರ ಪನ್ಪೇರು ದಾದ ವಿಷಯ ಅಂತ ಇಪ್ಪಲ್ಲಿ.
ಒಂದು ಕಾಟು ಪೀರೆ ಅಂದ್ ಮೂಲು ಕಾಡು ಹಾಗಲಕಾಯಿ ಅಂತ ಪನ್ಪೇರು ಕನ್ನಡಡ್.
ಓಕೆ ಓಕೆ ಹಾ
ಒಂದು ಇರೆಗ್ ಕ್ಯಾನ್ಸರ್ ಬಾರ ಬಾರಿ ಎಡ್ಡೆ ಮದ್ದು.
ಮರ್ದು.
ಬೊಕ್ಕ ಒಂದು ದುಂಬು ಮೂಲೆ ಪೂರ ಆವೊಂದಿತ್ತುಂಡು.
ಹಾ
ಆಂಡ ಒಂದಿತ್ತೆ ಎಂಕ್ಲೆಗ್ ಬರ್ಪುನ ಅಂಕೋಲ ಅಂಚಿ ಸೈಡ್ ಬರ್ಪುನ
ಅಂದ ಸ್ಪೆಷಲ್ ಐಟಮ್ ನಿಜವಾದಲ್ಲ.
Special item.
Okay.
ಒಂದೆಟ್ಟು ಇರೆಗ್ ಸ್ಲೈಸ್ ಮಂತದ್ದು ಪೋಡಿ ಅವಡ್ ಅಂಚಿತ್ನ ಬೊಕ್ಕ ಇರೆಗ್ ಕಜಿಪು ಪೂರ ಬಾರಿ ಎಡ್ಡೆ ಒಂದು.
ಹಾ ಅಂದ ಓಕೆ ಓಕೆ ಓಕೆ.
ಹೆಲ್ತ್ ಗ್ ಬಾರಿ ಎಡ್ಡೆ ಒಂದು. ಕರ್ವೋಲು ಒಂದು ಪನ್ಪೇರು.
ಎಂಜ ಆ ಕರುವಡೆ ಅವು ಎಲ್ಲಿ ಐತದ ಐತ ಮಲ್ನಾಡ.
ಕರ್ವೋಲು ಒಂದು. ಆ ಒಂದು ಪಂಡ ಎಲ್ಯ ಪಂಡ ನಮ್ಮ ಊರುಡಾಪುನ ಪೂರ ಎಲ್ಯ ಇಪ್ಪುಂಡು.
ಹಾ
ಒಂದು ಪಂಡ ನಮಕ್ ಅಂಚಿ ಅಂಕೋಲ ಸೈಡ್ ಪೂರ ಬರ್ಪುನ.
ಹಾ
ಒಂದು ಹೈಬ್ರಿಡ್ ಆದಿಪ್ಪುಂಡು, ಬಾರಿ ಎಡ್ಡೆ ಒಂದು ಪೂರ.
ಓಹೋ ಹೌದಾ?
ಬೊಕ್ಕ ನಮ್ಮ ಆಟಿ ತಿಂಗೊಲ್ದ ಸ್ಪೆಷಲ್ ಮರಚೇವು.
ಎಸ್, ಆಟಿ ತಿಂಗಳ ಸ್ಪೆಷಲ್ ಮರಚೇವಲ ಉಂಡು ಮುಲ್ಪ. ಎಸ್, ಬೊಕ್ಕ ಬೇತಾದ ಸ್ಪೆಷಲ್ ರಂಬುಟಾನ್ ಏತಲ ಉಂಟು ರಂಬುಟಾನ್.
ಬೇತೆ ರಂಬುಟಾನ್ ಉಂಡು. ಬೊಕ್ಕ ಸಕ್ಕರೆ ಕುಟ್ಲಿಂದು.
ಓ ಓ ಅಲ್ಲೊಂಜಿ ಉಂಟು ಅದೇ ಮೇಡಮ್ ಸರ್ ತೈಪಲ್ಲ ಏನಾರ ಅವು ಆಯ್ತದ ಹೆಲ್ತ್ ಮಸ್ತ್ ಎಡ್ಡೆನಾ?
ಸಕ್ಕರೆ ಕುಟ್ಲಿಂದು ಶುಗರ್ ಬೇಬಿ ಅಂತ ಪನ್ಪೇರು. ಅವು ಬಾರಿ ಎಡ್ಡೆ ಟೇಸ್ಟ್ ಕುಕ್ಕು, ಸ್ವೀಟ್ ಪಂಡ ಸ್ವೀಟ್ ಇರೆಗ್.
ಓ ಹೋ ಹೋ ಅದೇ ಬೊಕ್ಕ ಅವು ಕುಂಡು ಕುಕ್ಕುದ ಹೌದಾರೆ ಮಲ್ಲಿಕಾ.
ಅವು ಮಲ್ಲಿಕ. ಬೊಕ್ಕ ನೀಲಮುಂಡು.
ನೀಲಮು.
ಬೊಕ್ಕ ಬೇತೆ ಬೇತೆ ನಮೂನೆದ ಕುಕ್ಕು ಪೂರ ಉಂಡು.
ಎಸ್, ಮಾತಲ ಉಂಡು ಹಲಸು ಮೇಲಡ್ ಎಂಚ ಉಂಡು ಉಪ್ಪಿನಂಗಡಿ.
ಎಂಕ್ಲೆಗಂತೂ ಹಲಸು ಮೇಳಗೆ ಹೋದು ಮಸ್ತ್ ಖುಷಿ ಆಂಡ್. ಎಸ್, ಎನ್ನ ಯೂಟ್ಯೂಬ್ ಚಾನಲ್ ಮಾತಿರ್ಲ ಸಬ್ಸ್ಕ್ರೈಬ್ ಮನ್ಪಿರ ಮಾತ್ರ ಮರ್ಪೊಡ್ಚಿ ಪಂಡೊಂದು ಮಾತ್ರೆಗಳ ನಮಸ್ತೆ.